Hi friends, welcome back to my channel. ನಾನು ನಿಮ್ಮ ಗೆಳತಿ ರೇಖಾ. ಪ್ರೆಗ್ನೆನ್ಸಿಯಲ್ಲಿ ಎಲ್ಲರೂ ನಾರ್ಮಲ್ ಡೆಲಿವರಿನೇ ಆಗಬೇಕು ಅಂತ ಕೋರ್ತಾ ಇರ್ತಾರೆ. ಆ ರೀತಿ ನಾರ್ಮಲ್ ಡೆಲಿವರಿ ಆಗಬೇಕು ಅಂದರೆ ಕೆಲವೊಂದು ಎಕ್ಸಸೈಸಸ್, ಕೆಲವೊಂದು ಯೋಗ ಆಗಿರ್ಬೋದು, ಮೆಡಿಟೇಷನ್ ಈ ರೀತಿ ಮಾಡಬೇಕು ಅಂತ ಡಾಕ್ಟರ್ಸು ಸಜೆಷನ್ ಮಾಡ್ತಾನೆ ಇರ್ತಾರೆ. ಆ ರೀತಿ ಇಲ್ಲದೆ ಮನೆಯಲ್ಲಿರುವಂಥ ಕೆಲವೊಂದು ಕೆಲಸಗಳನ್ನು ನೀವು ರೆಗ್ಯುಲರ್ ಆಗಿ ಮಾಡ್ತಾ ಬಂದರೆ ನಾರ್ಮಲ್ ಡೆಲಿವರಿ ಅನ್ನೋದು ಖಚಿತವಾಗಿ ಆಗುತ್ತೆ. ಖಂಡಿತವಾಗ್ಲೂ ಈ ವಿಡಿಯೋ ಕೊನೆಯವರೆಗೂ ನೋಡಿ, ತುಂಬ ಉಪಯುಕ್ತವಾಗಿರುತ್ತೆ. ನಾವು ಹಿಂದಿನ ಕಾಲದಲ್ಲಿ ಸುಮಾರು ಇಪ್ಪತ್ತು, ಮೂವತ್ತು, ನಲವತ್ತು ವರ್ಷಗಳ ಹಿಂದೆ ನೋಡೋದಾದರೆ ಸಾಮಾನ್ಯವಾಗಿ ಎಲ್ಲ ಮಹಿಳೆಯರಿಗೂ ನಾರ್ಮಲ್ ಡೆಲಿವರಿನೇ ಆಗ್ತಾಯಿತ್ತು. ಇದಕ್ಕೆ ಕಾರಣಗಳೇನು ಅಂತ ನೋಡೋದಾದರೆ ಅವರು ಮಾಡ್ತಾ ಇರುವಂಥ ದಿನನಿತ್ಯದ ಒಂದು ಕೆಲಸ ಕಾರ್ಯಗಳು, ಮನೆಯಲ್ಲಿ ಏನೆಲ್ಲ ಕೆಲಸ ಕಾರ್ಯಗಳಿರುತ್ತೋ ಸ್ವತಃ ಅವರೇ ಪ್ರತಿ ತಿಂಗಳು ಮೊದಲನೇ ತಿಂಗಳ ಗರ್ಭಿಣಿಯಿಂದ ಕೊನೆಯ ತಿಂಗಳವರೆಗೂ ಪ್ರತಿ ಕೆಲಸವನ್ನು ಅವರೇ ಯಾವುದೇ ಆತಂಕ ಭಯ ಇಲ್ಲದೆ ಮಾಡ್ತಾ ಬರ್ತಾ ಇದ್ದಿದ್ದು. ಅವ್ರು ಮಾಡ್ತಾ ಇರುವಂಥ ಕೆಲಸನೇ ಅವ್ರಿಗೆ ರೆಗ್ಯುಲರ್ ಆಗಿ ಎಕ್ಸಸೈಸ್ ರೀತಿ, ವಾಕಿಂಗ್ ರೀತಿ, ಒಂದು ವರ್ಕೌಟ್ ರೀತಿ ಅವ್ರಿಗೆ ನಾರ್ಮಲ್ ಡೆಲಿವರಿ ಆಗೋದಕ್ಕೆ ವರ್ಕೌಟ್ ಆಗ್ತಾಯಿತ್ತು. ಆದರೆ ಈಗಿನ ಕಾಲದಲ್ಲಿ ನೋಡೋದಾದರೆ ಶೇಕಡವಾರು ನಿಮಗೆ ನಾರ್ಮಲ್ ಡೆಲಿವರಿಗಳಿಗಿಂತ ಸಿಸೇರಿಯನ್ ಡೆಲಿವರಿನೇ ಜಾಸ್ತಿ ಆಗ್ತಾ ಬರ್ತಾ ಇದೆ. ಇದಕ್ಕೆ ಮುಖ್ಯವಾದ ಕಾರಣ ಏನು ಅಂತ ನೋಡೋದಾದರೆ, ಒಂದು ಪ್ರೆಗ್ನೆನ್ಸಿ ಕನ್ಸೀವ್ ಆದ ದಿನದಿಂದ ನೀವು ಒಂಬತ್ತನೇ ತಿಂಗಳವರೆಗೂ ಜಾಸ್ತಿ ಒಂದು ರೆಸ್ಟಲ್ಲಿ ಇರುವಂಥದ್ದು, ಕೆಲಸಗಳನ್ನು ಮಾಡೋದು ಅವಾಯ್ಡ್ ಮಾಡುವಂಥದ್ದು, ಈ ರೀತಿಯೇ ಒಂದು ಗರ್ಭಿಣಿ ಸ್ತ್ರೀಯರು ರೂಢಿಸ್ಕೊಂಡು ಬಂದಿರ್ತಾರೆ ಈ ಕಾಲದಲ್ಲಿ. ಆದ್ದರಿಂದ ಅವ್ರಿಗೆ ನಾರ್ಮಲ್ ಡೆಲಿವರಿಗಿಂತ ಒಂದು ಸಿಸೇರಿಯನ್ನೇ ಆಗ್ತಾ ಇರುವಂಥದ್ದು. ಇನ್ನು ನಾವು ಪ್ರತಿನಿತ್ಯ ಮಾಡುವಂಥ ಕೆಲಸಗಳನ್ನು ಯಾವುದೂ ಚಾಚು ತಪ್ಪದೆ ಮಾಡ್ತಾ ಬಂದರೆ ಅದೇ ನಮಗೆ ಒಂದು ವರ್ಕೌಟ್ ರೀತಿ, ಎಕ್ಸಸೈಸ್ ರೀತಿ, ಯೋಗ ರೀತಿ ಆಗುತ್ತೆ. ಆ ರೀತಿ ಕೆಲಸಗಳು ಯಾವುದು ಆ ರೀತಿ ಮಾಡ್ತಾ ಬಂದರೆ ನಮಗೆ ನಾರ್ಮಲ್ ಡೆಲಿವರಿ ಅನ್ನೋದು ಖಂಡಿತವಾಗ್ಲೂ ಆಗುತ್ತೆ. ಮೊದಲನೇದಾಗಿ ನೋಡೋದಾದರೆ ಬಟ್ಟೆ ಒಗೆಯುವಂಥದ್ದು. ಕೆಳಗಡೆ ಕೂತ್ಕೊಂಡು ಹಿಂದಿನ ಕಾಲದಿಂದಲೂ ಬಟ್ಟೆ ಒಗಿತಾ ಇರುವಂಥ ವಿಧಾನ ನಿಮಗೆ ಗೊತ್ತೇ ಇದೆ. ಕೆಳಗಡೆ ಕೂತು ಬಟ್ಟೆ ಒಗೆಯುವಂಥದ್ದು ತುಂಬಾ ಒಂದು ಒಳ್ಳೆಯ ಎಕ್ಸಸೈಸ್ ಅಂತ ಹೇಳ್ಬೋದು. ಆ ರೀತಿ ನೀವು ಮಾಡೋದ್ರಿಂದ ಒಂದು ಪೆಲ್ವಿಕ್ ಮಸಲ್ಸ್ಗಾಗಿರ್ಬೋದು ಅಥವಾ ಲೋಯರ್ ಸ್ಟಮಕ್ಗೆ ಒಂದು ಎಕ್ಸಸೈಸ್ ಅನ್ನೋದು ಆಗುತ್ತೆ. ನಾರ್ಮಲ್ ಡೆಲಿವರಿ ಆಗೋದಕ್ಕೆ ತುಂಬಾ ಯೂಸ್ಫುಲ್ ಆಗಿರುತ್ತೆ. ಈ ರೀತಿ ಮಾಡ್ಬೋದಾ ಪ್ರೆಗ್ನೆನ್ಸಿಯಲ್ಲಿ ಅಂತ ನೋಡೋದಾದರೆ, ನೀವು ನಾರ್ಮಲ್ ಆಗಿದ್ದು ಯಾವುದೇ ಒಂದು ಇಶ್ಯೂಸ್ ಇಲ್ಲ, ಡಾಕ್ಟರ್ಸ್ ಏನನ್ನೂ ನಿಮಗೆ ಸಜೆಸ್ಟ್ ಮಾಡಿಲ್ಲ ಇದೇ ರೀತಿ ಇರಬೇಕು ಅಂತ ಅನ್ನೋದಾದರೆ ಖಂಡಿತವಾಗ್ಲೂ ಈ ಒಂದು ಕೆಲಸವನ್ನು ನೀವು ಮೊದಲನೇ ತಿಂಗಳಿಂದ ಒಂಬತ್ತನೇ ತಿಂಗಳವರೆಗೂ ಮಾಡ್ಬೋದು. ಏನಾದರೂ ಪ್ರೆಗ್ನೆನ್ಸಿಯಲ್ಲಿ ಇಶ್ಯೂಸ್ ಇತ್ತು ಅಂತ ಹೇಳಿದ್ರೆ ಅಂಥವರು ಈ ಕೆಲಸವನ್ನು ಅವಾಯ್ಡ್ ಮಾಡಿ. ಅದು ಬಿಟ್ಟು ಬೇರೆಯವರು ಕೆಳಗಡೆ ಕೂತ್ಕೊಂಡು ಬಟ್ಟೆ ಒಗೆಯುವಂಥದ್ದು ಖಂಡಿತವಾಗ್ಲೂ ಮಾಡ್ಬೋದು. ತುಂಬ ಹೆವಿ ವೆಯ್ಟ್ ಇರುವಂಥ ಬ ಬಟ್ಟೆಗಳನ್ನು ಎತ್ತೋದಕ್ಕೆ ಹೋಗಬೇಡಿ. ಸರಳವಾಗಿ ಸಿಂಪಲ್ ಆಗಿರುವಂಥ ಬಟ್ಟೆಗಳನ್ನು ನೀವು ಕೆಳಗಡೆ ಕೂತ್ಕೊಂಡು ಆರಾಮವಾಗಿ ಒಗಿತಾ ಬರ್ಬೋದು. ಇದು ಒಂದು ತುಂಬ ಇಂಪಾರ್ಟೆಂಟ್ ಎಕ್ಸಸೈಸ್ ರೀತಿ ವರ್ಕ್ ಆಗುತ್ತೆ. ಇನ್ನು ಮುಂದಿನ ಕೆಲಸ ಅಂತ ನೋಡೋದಾದರೆ ಮಾಪಿಂಗ್, ಮನೆಯನ್ನು ಒರೆಸುವಂಥದ್ದು. ಕೆಳಗಡೆ ಕೂತ್ಕೊಂಡು ಬಟ್ಟೆಯಲ್ಲಿ ಮನೆಯನ್ನು ಒರೆಸುವಂಥ ಕೆಲಸನೂ ಸಹ ಒಳ್ಳೆಯ ಒಂದು ಎಕ್ಸಸೈಸ್ ಆಗಿ ವರ್ಕೌಟ್ ಆಗಿ ಕೆಲಸ ಮಾಡುತ್ತೆ. ಅದು ಸಹ ನಮ್ಮ ಪೆಲ್ವಿಕ್ ರೀಜನ್ಗಾಗ್ಬೋದು ಅಥವಾ ಒಂದು ಸರ್ವಿಕ್ಸ್ ಭಾಗಕ್ಕಾಗ್ಬೋದು, ಮತ್ತು ನಮ್ಮ ಬ್ಯಾಕ್ ಬೋನ್ಗಾಗ್ಬೋದು, ಲೋಯರ್ ಬ್ಯಾಕ್ಗೆ ಒಂದು ಸ್ಟ್ರೆಂತು ಸ್ಟ್ರಾಂಗನ್ನು ಕೊಡುವಂಥದ್ದು. ಈ ರೀತಿ ಮಾಡೋದ್ರಿಂದ ನಿಮಗೆ ನಾರ್ಮಲ್ ಡೆಲಿವರಿ ಆಗುವಂಥ ಸಾಧ್ಯತೆಗಳು ಹೆಚ್ಚಾಗುತ್ತೆ.
ಇನ್ನು ನೆಕ್ಸ್ಟು ಒಂದು ವರ್ಕೌಟ್ ಅಥವಾ ಒಂದು ಕೆಲಸ ಅಂತ ಹೇಳಿದ್ರೆ, ಆದಷ್ಟು ನೀವು ಮೆಟ್ಟಲನ್ನು, ಸ್ಟೆಪ್ಸನ್ನು ಹತ್ತಿ ಇಳಿಯೋದಕ್ಕೆ ಪ್ರಯತ್ನ ಮಾಡಿ. ತೀರಾ ಜಾಸ್ತಿ ಅಲ್ಲದೆ ಇದ್ದರೂ ಒಂದು ಅಥವಾ ಎರಡು ಮಾಡಿಗಳು ಹತ್ತಿ ಇಳಿಬೋದು ಆರಾಮವಾಗಿ. ಇದು ಸಹ ಪ್ರೆಗ್ನೆನ್ಸಿಯಲ್ಲಿ ಒಂದು ಸರ್ವಿಕ್ಸ್ ಡೈಲೇಷನ್ ಆಗೋದಕ್ಕೆ, ನಾರ್ಮಲ್ ಡೆಲಿವರಿ ಆಗೋದಕ್ಕೆ ತುಂಬಾ ಹೆಲ್ಪ್ಫುಲ್ ಆಗಿರುತ್ತೆ. ಇನ್ನು ಮನೆಯಲ್ಲಿ ನೀವು ದಿನನಿತ್ಯದ ಕೆಲಸಗಳು ಅಂದರೆ ಮನೆ ಗುಡಿಸೋದಾಗಿರ್ಬೋದು, ಬಟ್ಟೆ ಮಡಿಸಿಡೋದಾಗಿರ್ಬೋದು, ಅಡುಗೆ ಕೆಲಸ ಆಗಿರ್ಬೋದು, ಈ ರೀತಿ ಕೆಲಸಗಳನ್ನು ನೀವು ಮಾಡೋದ್ರಿಂದ ಆ ಕಡೆ ಈ ಕಡೆ ನಡೆಯುವಂಥದ್ದು ಇರುತ್ತೆ. ಇದರಿಂದ ನೀವು ಕನಿಷ್ಠ ಪಕ್ಷ ನಾನ್ನೂರಿಂದ ಐನೂರು ಸ್ಟೆಪ್ಸನ್ನು ಮನೆಯಲ್ಲೇ ವಾಕಿಂಗ್ ರೀತಿ ಮಾಡ್ತಾ ಇರ್ತೀರ. ಅದು ಸಹ ಒಂದು ಒಳ್ಳೆ ಎಕ್ಸಸೈಸ್ ರೀತಿ ಆಗುತ್ತೆ. ಇದು ತುಂಬಾ ಮುಖ್ಯ ಆಗುತ್ತೆ. ಈ ರೀತಿ ನೀವು ಸಣ್ಣ ಪುಟ್ಟ ಮನೆಯ ಕೆಲಸಗಳನ್ನು ಯಾವುದೇ ಒಂದು ಅಡೆತಡೆ ಇಲ್ಲದೆ ನೀವು ಹೆಲ್ತಿಯಾಗಿದ್ದೀರಾ ಅನ್ನೋದಾದರೆ ಖಂಡಿತವಾಗ್ಲೂ ಮಾಡ್ತಾ ಬರೋದ್ರಿಂದ ಇದೇ ನಿಮಗೆ ಒಂದು ಎಕ್ಸಸೈಸ್ ರೀತಿ ಕೆಲಸ ಮಾಡುತ್ತೆ. ಒಂದು ನಾರ್ಮಲ್ ಡೆಲಿವರಿ ಆಗೋದಕ್ಕೂ ಸಹ ನಿಮಗೆ ಈಸಿ ಆಗುತ್ತೆ. ಡಾಕ್ಟರ್ಸು ಸಹ ಇದನ್ನು ಸಜೆಸ್ಟ್ ಮಾಡ್ತಾರೆ, ನೀವು ಹೆಲ್ತಿಯಾಗಿದ್ದೀರಾ, ಪ್ರೆಗ್ನೆನ್ಸಿಯಲ್ಲಿ ನಾರ್ಮಲ್ ಆಗಿದ್ದೀರಾ ಅಂದರೆ ಖಂಡಿತವಾಗ್ಲೂ ಈ ಎಲ್ಲ ಕೆಲಸಗಳನ್ನು ಯಾವುದೇ ಡೌಟ್ ಇಲ್ಲದೆ ಮಾಡ್ಬೋದು. ಇನ್ನು ಪ್ರೆಗ್ನೆನ್ಸಿಯಲ್ಲಿ ಕಾಂಪ್ಲಿಕೇಶನ್ಸ್ ಇದೆ, ಮುಂಚೆನೇ ಒಂದು ಮಿಸ್ಕ್ಯಾರಿಯೇಜ್ದು ಹಿಸ್ಟ್ರಿ ಇದೆ ಅಥವಾ ಬೇಬಿ ಪೊಸಿಷನಲ್ಲಿ ಏನಾದರೂ ತೊಂದರೆ ಇದೆ, ಆ ರೀತಿ ಏನಾದರೂ ಇರೋರು ಖಂಡಿತವಾಗ್ಲೂ ಡಾಕ್ಟರ್ ಸಜೆಷನ್ಸನ್ನು ತಗೊಂಡು ಯಾವ ಕೆಲಸ ಮಾಡಬೇಕು, ಹೇಗೆ ರೆಸ್ಟಲ್ಲಿರಬೇಕು ಅಂತ ತಿಳ್ಕೊಂಡು ನಂತರ ಮಾಡಬೇಕಾಗತ್ತೆ. ಸೊ ಫ್ರೆಂಡ್ಸ್, ಪ್ರೆಗ್ನೆನ್ಸಿಯಲ್ಲಿ ನೀವು ಯಾವಾಗಲೂ ಮಲಗಿರೋದು, ರೆಸ್ಟ್ ಮಾಡ್ತಾ ಇರೋದು ಆ ರೀತಿ ಇಲ್ಲದೆ ಆ್ಯಕ್ಟಿವ್ ಆಗಿ ಇರುವಂಥದ್ದು, ದಿನನಿತ್ಯದ ಕೆಲಸಗಳು ಮುಂಚೆ ಹೇಗೆ ಮಾಡ್ತಿದ್ರು ಅದೇ ರೀತಿ ಸಾಧಾರಣವಾಗಿ ಮಾಡುವಂಥದ್ದು, ಅದ್ರ ಜೊತೆಗೆ ಸ್ವಲ್ಪ ಈವ್ನಿಂಗ್ ವಾಕಿಂಗ್ ಆಗಿರ್ಬೋದು, ಪ್ರೆಗ್ನೆನ್ಸಿ ರಿಲೇಟೆಡ್ ಯೋಗ ಆಗಿರ್ಬೋದು, ಮೆಡಿಟೇಷನ್ ಈ ರೀತಿ ಮಾಡ್ತಾ ಬಂದರೆ ಖಂಡಿತವಾಗ್ಲೂ ನಾರ್ಮಲ್ ಡೆಲಿವರಿ ಅನ್ನೋದು ಆಗುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.